ಬಡತನ ಸಂಸಾರ, ದುಡಿಯವರ್ಯಾರಿಲ್ಲ, ಆಸರ ಎನಗಿಲ್ಲ. ಚಟದ ಆಸೆಕ್ಕಾಗಿ ತಟಕ ಇಟ್ಟಿಲ್ಲ, ಮಾರಿ ಬಿಟ್ಟ. ಏ ಕುಲ್ಲ ಹೇಳತೀನಿ ಎಲ್ಲ ಮಾರನ ಮಟಕ ನಂಬರ ಮ್ಯಾಲ. ಕುಲ್ಲ ಹೇಳತೀನಿ ಎಲ್ಲ ಮಾರನ ಮಟಕ ನಂಬರ ಮ್ಯಾಲ. ಕುಲ್ಲ ಹೇಳತೀನಿ ಎಲ್ಲ ಮಾರನ ಮಟಕ ನಂಬರ ಮ್ಯಾಲ. ದುಡಿದ ಕೂಲಿ ಹೊಡೆದ ಒಯ್ಯತನ ಆಗಿ ಬಿಟ್ಟನ ಮೂಲ. ದುಡಿದ ಕೂಲಿ ಹೊಡೆದ ಒಯ್ಯತನ ಕುಡುಕ ಗಂಡ ಮೊದಲ.
ತಾಳಲೆ
ಕಟ್ಟುಕೊಂಡ ಗಂಡನ ಕರುಣೆ ಇಲ್ಲ ನಳಲ ಎಲ್ಲ. ಕಟ್ಟುಕೊಂಡ ಗಂಡನ ಕರುಣೆ ಇಲ್ಲ ತಾಯಿ ಎಳ್ಳಷ್ಟು ನನ್ನ ಮ್ಯಾಲ. ಮನಸೊಬ್ಬ ಮೈ ಒಬ್ಬಗ ಕೊಟ್ಟಾರ ನಿನಗ. ಮನಸೊಬ್ಬ ಮೈ ಒಬ್ಬಗ ಕೊಟ್ಟಾರ ನಿನಗ. ನನಗಾದ ಮೋಸ ನಿನಗಾದ ಕನಕ ಅನ್ನ ಕೊಟ್ಟದಿಲ್ಲ. ನನಗಾದ ಮೋಸ ನಿನಗಾದ ಕನಕ ಅನ್ನ ಕೊಟ್ಟದಿಲ್ಲ.
ತಾಳಲೆ ಗಂಡನ ಕಾಟ.
ಗಂಡನ ಕರುಣೆ ಇಲ್ಲ ಕಟ್ಟುಕೊಂಡ ಗಂಡನ ಕರುಣೆ ಇಲ್ಲ ತಾಯಿ ನಳಲ ಎಲ್ಲ. ಹೊಟ್ಟೆಸ್ತು ಮಕ್ಕಳು ಬೋರಾಡಿ ಅಳ್ತಾರ, ಕಡಲ ಬಿದ್ದಂಗು ಮುಗಿಲ. ಗಂಜಿಯ ಮಾಡ್ಲಾಕ ಅಂಜಿ ಹೇಳಲು ಹಿಟ್ಟಿಗೆ ಗತಿ ಇಲ್ಲ.
ಏ ಹೊಟ್ಟೆಸ್ತು ಮಕ್ಕಳು ಬೋರಾಡಿ ಅಳ್ತಾರ, ಕಡದ ಬಿದ್ದಂಗ ಮುಗಿಲ. ಗಂಜಿಯ ಮಾಡಲಾಕ ಅಂಜಿ ಹೇಳಲು ಹಿಟ್ಟಿಗೆ ಗತಿಯಲ್ಲ. ಏ ಹಡದ ತಾಯಿಗೆ ಸಿಡಲ ಹೊಡೆದಂಗ ಉರಿತ ತಾಯಿ ಒಡಲ.
ಹಡದ ತಾಯಿಗೆ ಸಿಡಲ ಬಡದಂಗಾಗಿ ಉರಿಯತೈತಿ ಒಡಲ.
ಹಡದ ತಾಯಿಗೆ ಸಿಡಲ ಬಡದಂಗ ಉರಿತ ತಾಯಿ ಒಡಲ. ಜಳಜಾಳ ಜಳ ಜಳ ಹೇಳ ದೇವರಾಗ್ಯನ ಕಲ್ಲ. ಜಳಜಾಳ ಜಳ ಜಳ ಹೇಳನ ದೇವರಾಗ್ಯನ ಕಲ್ಲ.
ಕರುಣ ಇಲ್ಲ ತಾಯಿ ಎಳ್ಳಷ್ಟು ನನಗಾಲ. ಕಟ್ಟಕೊಂಡ ಗಂಡನ ಕರುಣೆ ಎಲ್ಲ ತಾಯಿ ನಗಲಾಲ ಎಳ್ಳಷ್ಟ.
ದಾರದ ಅಂಗಡಿಗೆ ದಾರಿ ಬಿದ್ದ ದೇವ ಕೊಟ್ಟು ಇವನ ಸಾಲ. ಕಾಲ ಹಿಡದರು ಕರುಣೆ ಬರಲಿಲ್ಲ, ಹೊಡೆದನು ಮಾರಿ ಮ್ಯಾಲ. ದಾರದ ಅಂಗಡಿಗೆ ದಾರಿ ಬಿದ್ದ ದೇವ ಕೊಟ್ಟು ಇವನ ಸಾಲ. ಕಾಲ ಹಿಡದರು ಕರುಣೆ ಬರಲಿಲ್ಲ, ಹೊಡೆದನು ಮಾರಿ ಮ್ಯಾಲ. ಕಡಿಯ ಕಾಲಕ್ಕ ಕೈ ಹಾಕಿ ಬಿಟ್ಟಾನು ಮಂಗಳ ಸುತರ ಮ್ಯಾಲ.
ಕಡಿಯ ಕಾಲಕ್ಕ ಕೈ ಹಾಕಿ ಬಿಟ್ಟಾನ ಬಂಗಾರ ಸುತರ ಮ್ಯಾಲ.
ಕಡಿಯ ಕಾಲಕ್ಕ ಕೈ ಹಾಕಿ ಬಿಟ್ಟಾನು ಮಂಗಳ ಸುಂದರ ಮ್ಯಾಲ. ಇದು ಒಂದು ಬಿಟ್ಟು ಬೇಕಾದು ಬೇಡ, ಜೀವ ಕೊಡ್ತೇನು ಮೊದಲ. ಇದು ಒಂದು ಬಿಟ್ಟು ಬೇಕಾದ ಬೇಡ, ಪ್ರಾಣ ಕೊಡ್ತೀನಿ ಮೊದಲ.
ಕಣ್ಣೀರಿನೊಳಗ ಕೈಯ ತೊಳೆದಳ ಹಣೆಬಾರ ಸರಿಯಿಲ್ಲ. ಮಧ್ಯರಾತ್ರಾಗ ಎದ್ದು ಅವರ ತಳ ಮೂರು ಮಕ್ಕಳಿಗೆಲ್ಲ. ಕಣ್ಣೀರಿನೊಳಗ ಕೈಯ ತೊಳೆದಳ ಹಣೆಬಾರ ಸರಿಯಿಲ್ಲ. ಮಧ್ಯರಾತ್ರಾಗ ಎದ್ದು ಅದರ ತಳ ಮೂರು ಮಕ್ಕಳಿಗೆಲ್ಲ. ಕಷ್ಟ ಬಂದಾಗ ಕೈ ಮಾಡಿ ಕರಿತದ ತವರು ಮನಿ ಬಾಗಿಲ.
ಕೈ ಮಾಡಿ ಕರಿತತಿ ತವರು ಮನೆ ಬಾಗಿಲ.
ಕಷ್ಟ ಬಂದಾಗ ಕೈ ಮಾಡಿ ಕರಿತದ ತವರು ಮನಿ ಬಾಗಿಲ. ಸಮಜಿಯ ಮಾತಿಗೆ ಸುಳ್ಳ ಹೇಳಲು ತನ್ನ ಮಕ್ಕಳೆಲ್ಲ. ಸಮಜಿಯ ಮಾತಿಗೆ ಸುಳ್ಳ ಹೇಳಲು ಮೂರು ಮಕ್ಕಳಿಗೆಲ್ಲ. ಕರುಣೆ ಎಲ್ಲ ತಾಯಿ ನಡಲಾದ ಹೊಲ ತಿರುಗಾಡಿ ಬಂದ ನಿಂತಳು ಬಾವಿ ಕಟ್ಟಿ ಮ್ಯಾಲ. ಬಾವಿ ಮ್ಯಾಲ ಬಂದು ಬೋರಾಡಿ ಅಳತಾಳ ಬಡ್ಕೊಂಡು ಗಲ್ಲ ಗಲ್ಲ.
ಏನಾಯ್ತು?
ಏನಾಗಿತ್ರಿಪ್ಪ?
ಹೆಣ್ಣು ಮಗಳು ಲಗ್ನ ಮಾಡಿ ನಳ್ಳಿಕ್ಕೆ ಬಂದಿದ್ದಳು ಖರೇನೆ.
ಹೌದು ಹೌದು.
ಆ ನಳ್ಳಿಕ್ಕೆ ಬಂದಾಗ ಏನಾಗಿತ್ತಪ್ಪ ಅಂತಂದ್ರ, ಬಹಳ ಒಳ್ಳೆ ಗಂಡ ಸಿಕ್ಕಾನೆ, ಏನೂ ಚಟ ಇಲ್ಲ, ಎದುರೆದುರಾದ್ರೂ ಚಟ ಇಲ್ಲ, ಸಂಸಾರದೊಳಗೆ ನನಗ ಕಡಿಮೆನೇ ಇಲ್ಲ ತಿಳ್ಕೊಂಡು ಹೆಂಡತಿ ಗಂಡ ಹೆಂಡತಿ ಕೂಡಿ ಅತಿಮುದ್ದವಾಗಿ ಬಹಳ ಪ್ರೇಮದಿಂದ ಸಂಸಾರ ಸಾಗಿ ನಡೆಯಿತು.
ಏನಾಗಿತ್ರಿಪ್ಪ? ಹೌದ್. ಸಂಸಾರ ನಡೆಸಿದ್ರು.
ಹಿಂಗ ಸಾಗರದಾಗ ಮೂರು ಮಕ್ಕಳು ಹುಟ್ಟು ಬಂದಿದ್ದು.
ಹೌದ್.
ಹುಟ್ಟಿ ಬಂದಾಗ ಅಲ್ಲಿ ಇಲ್ಲಿ ಕೂಲಿ ಮಾಡಿ ಹೆಂಡತಿ ಹೋಗ್ತಿಳು ಖರೆ, ಗಂಡ ಪ್ರತಿನಿತ್ಯ ಅಲ್ಲಿ ಇಲ್ಲಿ ದುಡಿದು ತಂದಿದ್ದು ಪಾರ್ಟಿ ಮಾಡಿ ಇವನಿಗೆ ಒಂದು ಚಟ ಬಿತ್ತು.
ಏನ್ ಬಿತ್ರಿಪ್ಪ ಚಟ?
ಎಂತ ಚಟ ಬಿತ್ತಪ್ಪ ಅಂತಂದ್ರೆ, ಈಗ ಭಾರತದೊಳಗ ಮಟಕ ಬಂದದಂತ ಮಟಕಕ್ಕೆ ಹತ್ತುಕೊಂಡಿ.
ಬೆನ್ನ.
ಏನು?
ಹಾ ಹಾ.
ಮಟಕಕ್ಕ ಹತ್ತಿ ಮಟಕ ಬರ್ಸಿ ಬರ್ಸಿ ಹೊಲ ಹೋಯ್ತು, ಮನಿ ಹೋಯ್ತು, ರೊಕ್ಕ ಹೋಯ್ತು, ರೂಪಾಯಿ ಹೋಯ್ತು.
ಹೌದ್.
ಅವಾಗ ಹೆಣ್ತತ್ತಾಳ.
ಏನಂತಾಳ್ರಿಪ್ಪ?
ಎಲ್ಲಾನು ಕಳೆದಿಟ್ಟಿದ ಮಾರಾಯ, ನಾ ದುಡ್ದಿ ಕೂಲಿ ಸನಕ್ಕೆ ನಿನಗ ಕೊಟ್ಟು ಕೊಟ್ಟು ದಾರುದ ಅಂಗಡಿಗೆ ನನ್ನ ದಾರಿ ಬಿದ್ದು ಹೋಗ್ಯಾದ.
ಹೌದು ಹೌದು.
ಇನ್ನರೇ ಶಾಣೆ ಆಗತ್ತಂದ್ರು.
ಹಾ.
ಅವಾಗ ಗಂಡ ಹೇಳ್ತಾನ, ನೀ ಖರೆ ದುಡ್ದಿದ ಕೂಲಿ ಕೊಟ್ರೆ ನನ್ನ ಮನ್ಯಾಗಿರು, ಇಲ್ಲಿಕಂದ್ರೆ ಬಿಟ್ಟು ಹೋಗಂದಾಗ, ಅವಾಗ ದಾರು ನಿಶಾದಾಗ ಆ ಕಡೆ ಈ ಕಡೆ ಬಡಿದು ಗಂಡನ ಪ್ರಾಣ ಹೋಯ್ತು.
ಹೌದ್. ಹೌದ್.
ಪ್ರಾಣ ಹೋದಾಗ ಹೆಣ್ಣು ಮಗಳ ಕಣ್ಣ ನೀರು ತಂದತ್ತಾಳ.
ಏನಂತಾಳ್ರಿಪ್ಪ?
ಮೂರು ಮಕ್ಕಳಿಗೆ ತಗೊಂಡು ನಾ ಹ್ಯಾಂಗ ದಂಡಿಗೆ ಹಚ್ಚಲಿ?
ಹೌದ್.
ನಾ ಎಲ್ಲಿಗೆ ಹೋಗಲಿ?
ಹೌದು.
ಹೆಂಗ ಮಾಡ್ಲಿ? ಬಡತನ ಸಂಸಾರದಾಗ ಗಂಡ ಹೊಲ ಮಾರ್ದ, ಮನಿ ಮಾರ್ದ.
ಹೌದು.
ಬಂದು ಬೀದಿಯಾಗ ನಿಂತೀನಿ, ಹೆಂಗ ಮಾಡ್ಲಿ? ನನ್ನ ತವರು ಮನೆಯವರು ಬಹಳ ಶ್ರೀಮಂತರದಾರ.
ಹಾ ಹಾ.
ನನಗ ಹೋದ್ರಲ್ಲಿ ಏನೋ ಕಮ್ಮಿ ಇಲ್ಲ ಅಂತ ಮನುಷ್ಯನಾಗ ಸಂಕಲ್ಪ ಮಾಡ್ತಿದ್ರು. ಖರೆ ಒಳಗೊಂದು ಮಾತಾಡ್ತಿತ್ತು.
ಹೌದ್.
ಏನೇ ಕಷ್ಟ ಬರ್ಲಿ, ತವ್ರ ಮನೆಗೆ ಕೈ ಚಾಚದ್ರಪ್ಪ ಅಂತಂದ್ರ ಕೊಡ್ಬೇಕು ಖರೆ, ಕೊಡಲಾರ್ದಂತ ಮನಸ್ಸಿರ್ತದ ಒಳಗ.
ಹೌದು.
ಇವತ್ತ ತವ್ರ ಮನೆಗೆ ಹೋದ್ರೆ ಅತ್ತಿಗೆಗೆ ವಚ್ಚಾತೀನಿ.
ಹಾ.
ಇಲ್ಲಿದ್ರೆ ಮಕ್ಕಳು ಹೊಟ್ಟಿಗೆ ಹಾಕಾದ ದಡುವಾಗ್ತದ.
ಹೌದು.
ಹೆಂಗ ಮಾಡುದು ಬರುತ್ತೆ? ಮಕ್ಕಳು, ಮೂರು ಮಕ್ಕಳು ಹೊಟ್ಟಿಗೆ ಅನ್ನ ಇಲ್ಲಾರ ಕಲಾಗ ಬೂದಿ ಒಳಗೆ ಬಿದ್ದಿರ್ತಕ್ಕಂತ ಮಂದಿ ಮನ್ಯಾಗ ಮುಸುರಿ ಬಳ್ಕೊಂಡು ತಿತ್ತು.
ಹಾ.
ತಾಯಿಗೆ ನೋಡಿ ಕಣ್ಣಾಗಿ ನೀರು ಹರಿತಿದ್ದು ದಳ ದಳ.
ಹೌದು ಹೌದು.
ಆ ಎಳೆದಾಗ ತಾಯಿ ಎತ್ತಾಳಪ್ಪ, ಮಕ್ಕಳ, ನನ್ನ ತವರು ಮನೆಯವ್ರು ನಿಮ್ಮ ಸ್ವಾದರ ಮಾವ, ನೀವು ಮಾವದೇರು ಬಹಳ ಸೌಕಾರ ಅದಾರ.
ಹೌದು. ಹೌದು.
ನಿಮಗೆ ಇವತ್ತ ರಾತ್ರಿ ನಾ ಕರ್ಕೊಂಡು ಹೋಗ್ತೀನಿ. ಬೆಳಗ್ಗೆ ಹೊತ್ತು ಹೊಡೆದಾಗ ಊಟ ಎಟ್ಟು ಮಾಡ್ತೀರಿ ಮಾಡಾಕತ್ತೀರಿ ನಡಿ.
ಹಾ.
ನೀವು ಮನಸ್ಸಿಗೆ ಬಂದಟ್ಟು ಊಟ ಮಾಡಾಕತ್ತೀರಿ, ನಿಮಗೆ ಕರ್ಕೊಂಡು ಹೋಗ್ತೀನಿ ನಿಮ್ಮ ಸ್ವಾದರ ಮಾವ ಬಲ್ಯಕ್ಕ.
ಹಾ.
ನನ್ನ ತಾಯಿ ತಂದೆ ತೀರ್ಯಾರ ಖರೆ, ನಿಮ್ಮ ತಂದೆ ತೀರ್ಯಾನ, ನನ್ನ ಅಣ್ಣದೇರದಾರ.
ಹಾ.
ನಿಮಗ ಕರ್ಕೊಂಡು ಹೋಗ್ತೀನಂತೆ. ತಾಯಿ ಮೂರು ಮಕ್ಕಳಿಗೆ ಸುಳ್ಳು ಹೇಳಿ ರಾತ್ರಿ ಬಾರದಾಗ ತಗೊಂಡು ಹೊಂಟ್ಲು.
ಹೌದು.
ಹೊಲ ಹೊಲ ತಿರುಗಾಡಿ ಬಾಯಿ ಕಟ್ಟಿ ಮ್ಯಾಗ ಬಂದು ನಿಂತಾಳ ಮಕ್ಕಳಿಗೆ.
ಏನಂತಾಳ್ರಿಪ್ಪ?
ಮಕ್ಕಳತ್ತವ, 4 ವರ್ಷಿನ ಮಕ್ಕಳು, 3 ವರ್ಷಿನ ಮಕ್ಕಳು, 1 ವರ್ಷಿನ ಮಗು ಇತ್ತು.
ಹಾ.
ಬಗಲಾಗಿ ಎತ್ಕೊಂಡತ್ತಾಳ.
ಏನಂತಾಳ್ರಿಪ್ಪ?
ಯಪ್ಪ ಪರಮಾತ್ಮ, ಮುಂದ ಏನರೇ ಮಾಡಿ ಹುಟ್ಟಿಸು ಮತ್ತಮ್ಮ.
ಹಾ. ಹೆಣ್ಣಿನ
ಖರೆ ಹೆಣ್ಣು ಮಾಡಿ ನನಗೆ ಹುಟ್ಟಿಸಬೇಡ ಭೂಮಿ ಮ್ಯಾಗ.
ಹೌದ್.
ಹೆಣ್ಣು ಮಾಡಿ ಹುಟ್ಟಿಸು ಕರೆ, ಬಡತಾನ ಮನಿ ಒಳಗ ಕೊಡಬೇಡ. ಬಡತಾನ ಮನ್ಯಾಗ ಕುಡು ಖರೇನ, ಕುಡುಕ ಗಂಡನಲ್ಲ ಕುಡು ನನಗ.
ಹೌದ್.
ಅಂದ ಜೀವ ಕಲ್ಲು ಮಾಡಿ ಮೂರು ಮಕ್ಕಳಿಗೆ ಕೈಕಾಲ ಕಟ್ಟಿ ಪ್ರಾಣ ಹೋತು. ತಾಯಿದು ಮಕ್ಕಳದು ಮೂರು ಮಂದಿ ಎದುರಾಗ ಹೋಯ್ತು ಪ್ರಾಣ.
ಬಾವಿ ಒಳಗ್ರಿಪ್ಪ.
ಬಾವಿ ಒಳಗ ಹೋಯ್ತು.
ಅದಕ್ಕ ಬಂಧುಗಳೇ ಒಂದು ಮಾತೈತಿ.
ಏನ್ರಿಪ್ಪ?
ನಾವು ಮಾಡ್ತಕ್ಕಂತ ಚಟ ಹೆಂಗಿರ್ಬೇಕಪ್ಪ ಅಂತಂದ್ರೆ ಯಾರಿಗೆ ಗೊತ್ತಿಲ್ಲಾರ್ದಂಗಾಗಿರ್ಬೇಕ.
ಹೌದ್.
ನಾಲ್ಕು ಮಂದಿ ಬಲ್ಯಾಕ ಕುಡುದು ಏನಪ್ಪಾ ಅಂತಂದ್ರೆ ಗಟಾರದಾಗ ಬಿದ್ದು ಬಂದ್ರ ಅದು ಚಟ ಅನ್ನಂಗಿಲ್ಲ.
ಹೌದು.
ನಾವು ದುಡುದು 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 ಇಲ್ಲಿ ಸಾಲ ಮಾಡಿ ಎಲ್ಲಾರು ಏನ್ ಮಾಡಕತ್ತಿದ್ದು, ಬಾಂಬೆ ಅಪ್ಪನಾಕ ಹೋಗೋದು ತಪ್ಪಲಿಲ್ಲ, ನಮ್ಮ ಹಣಿ ಬರ ದುಡಿಯೋದು ತಪ್ಪಲಿಲ್ಲ, ನಮ್ಮ ಹೆಂಡ್ರ ಮಕ್ಕಳು ಮತ್ತೊಬ್ರು ಬಲ್ಲಿ ಭಿಕ್ಷಾ ಬೇಡೋದು ತಪ್ಪಲಿಲ್ಲ. ಅದಕ್ಕೆ ಎಲ್ಲಾನು ಚಟ ದೂರ ಮಾಡಿ ನಮ್ಮ ಮಕ್ಕಳದಿಂದ ನಮ್ಮ ಹೆಂಡ್ರ ಬಲ್ಲಿ ಬಹಳ ಅತಿ ಮುದ್ದವಾಗಿ ಪ್ರೇಮದಿಂದ ನಡಿಬೇಕಂತ ಇದೊಂದು ಸಣ್ಣ ಮ್ಯಾಲಿಂದ ಇದೊಂದು ಸಣ್ಣ ನಮಸ್ಕಾರ ಮಾಡಿ ಈ ಕೌಲಗ ಕೆ ಗ್ರಾಮದವರಿಗೆ ಕೈ ಮುಗಿದು ಹೇಳಿ ಕ್ಯಾಲಿ ಚಾಲು ಮಾಡ್ತಾರೆ.
ಹೌದ್. ಏ ಹೊಲ ಹೊಲ ತಿರುಗಾಡಿ ಬಂದ ನಿಂತಳು ಬಾವಿ ಕಟ್ಟಿ ಮ್ಯಾಲ. ಬಾವಿ ಮ್ಯಾಲ ಬಂದು ಬೋರಾಡಿ ಅಳತಾನ ಬಡ್ಕೊಂಡು ಗಲಗಲ್ಲ. ಏ ಸಾಕಪ್ಪ ಶಿವನೇ, ಯಾಕ ಹುಟ್ಟಿಸಿದ ಹೆಣ್ಣಾಗಿ ಭೂಮಿ ಮ್ಯಾಲ?
ಸಾಕಪ್ಪ ಶಿವನೇ, ಯಾಕ ಹುಟ್ಟಿಸಿದ ಹೆಣ್ಣಾಗಿ ಭೂಮಿ ಮ್ಯಾಲ?
ಸಾಕಪ್ಪ ಶಿವನೇ, ಯಾಕ ಹುಟ್ಟಿಸಿದ ಹೆಣ್ಣಾಗಿ ಭೂಮಿ ಮ್ಯಾಲ? ಕೈ ಕಾಲ ಕಟ್ಟಿಕೊಂಡು ಬಾವಿ ಜಿಗದಳು, ಪ್ರಾಣ ಕೊಟ್ಟಳಲ್ಲ. ಕೈ ಕಾಲ ಕಟ್ಟಿ ಮಕ್ಕಳನ್ನ ಒಗದು ಬಾವಿ ಜಿಗದಳಲ್ಲ. ಕೈ ಮುಗಿದು ಹೇಳ್ತೀನಿ, ಕಾಳಜಿ ಇರಬೇಕು ಹೆಂಡರ ಮಕ್ಕಳ ಮ್ಯಾಲ. ಗಮ್ಮತ್ತ ಮಾಡಿ ಕಿಮ್ಮತ್ತ ಹೋದರ ಹೊಳ್ಳಿ ಬರುವುದಿಲ್ಲ. ಕೈ ಮುಗಿದು.
ಹೆಂಗಾಲಕತ್ತದ ಗೊತ್ತನು?
ಹೆಂಗಾಗ್ಯದ್ರಿಪ್ಪ?
ದೋಸ್ತರ್ ದೋಸ್ತರ್ ಕಲಿಯೋದು ಸಣ್ಣವ್ರ ಇರ್ಲಕ್ಕಿಗೆ.
ಹಾ.
ಏ ದೋಸ್ತ, ಇವತ್ತ ಬರೇ ಪೆಪ್ಸಿ ಕುಡ್ಯಾಮು.
ಹಾ ಹಾ. ಹಾ ಹಾ.
ಆ ನಾಳೆಗೆ ಪೆಪ್ಸಿ ಆಗನೇನು ಬೀರ್ ಕುಡ್ಯಾಮು.
ಹಾ ಹಾ.
ಅದಕ್ಕೆ ನಿಶೆ ಆಗಂಗಿಲ್ಲ.
ಹೌದ್ರಿಪ್ಪ.
ಬೀರ್ ಆಗನ ಓಟಿ ಬಿಡೋನು, ಓಟಿ ಕುಡಿದು ಓಟಿ ಹೋಗವು.
ಬಾರಿಗೆ ಹೋಗಮ್ಮ.
ಹಾ ಹಾ. ಹೊಳ್ಳಿ ಬರೋದ್ ಬೇಡ.
ಹಿಂಗ ನಡ್ದಾವ. ಇರ್ಲಿ, ಶೋಕಿಗ ಸಾಲ ಮಾಡ.
ಏ ಕೈ ಮುಗಿದು ಹೇಳ್ತೀನಿ, ಕಾಳಜಿ ಇರಬೇಕು ಹೆಂಡರ ಮಕ್ಕಳ ಮ್ಯಾಲ. ಗಮ್ಮತ್ತ ಮಾಡಿ ಕಿಮ್ಮತ್ತ.
ಮತ್ತ ಹೋದಾರ ಹೊಳ್ಳಿ ಬರುವುದಿಲ್ಲ. ಕಂಚಿ ಬೀರಣ್ಣ ಕಲಿಸಿದ ಮ್ಯಾಲ ಎಂದು ಆಗಿಲ್ಲ ಭೇದ.
ಕಂಚಿ ವೀರಣ್ಣ ಕಳಿಸಿದ ಮ್ಯಾಲ ಎಲ್ಲೂ ಆಗಿಲ್ಲ ಫೇಲ.
ಕಂಚಿ ಬೀರಣ್ಣ ಕಲಿಸಿದ ಮ್ಯಾಲ ಎಂದು ಆಗಿಲ್ಲ ಭೇದ. ಏ ಅಸಲ ರಾಗ ನೋಡಿ ಅತನೂರ ರಾಜು ಬರದ ಕೊಟ್ಟ ಚಾಲ. ಅಸಲ ರಾಗ ನೋಡಿ ಅತನೂರ ರಾಜು ಬರದ ಕೊಟ್ಟ ಚಾಲ. ಮನಸೊಬ್ಬ ಮೈವಾಬಗ ಕೊಟ್ಟಾರ ನನಗ ಹೇಳಲಿಲ್ಲ. ಮನಸೊಬ್ಬ ಮೈವಾಬಗ ಕೊಟ್ಟಾರ ನಿನಗ ಹೆಣ್ಣ ಅನ್ನೋದಿಲ್ಲ. ನನಗಾದ ಮೋಸ ನಿನಗಾಗೋ ತನಕ ಅನ್ನ ಮುಟ್ಟದಿಲ್ಲ. ನನಗಾದ ಮೋಸ ನಿನಗಾಗೋ ತನಕ ಅನ್ನ ಮುಟ್ಟದಿಲ್ಲ. ಕರುಣೆ ಇಲ್ಲ ಮ್ಯಾಲ. ಕರುಣೆ ಇಲ್ಲ ಮ್ಯಾಲ.